ಹಲೋ, ನಮಸ್ಕಾರ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು M G N R G NREGA ಯೋಜನೆಯಡಿಯಲ್ಲಿ ಸೋಷಿಯಲ್ ಆಡಿಟ್ಗೆ ಅಥವಾ ಸಾಮಾಜಿಕ ಲೆಕ್ಕ ಪರಿಶೋಧನೆಗೆ ನಮ್ಮ ವ್ಯಾಪ್ತಿಯಲ್ಲಿ ಅಥವಾ ನಮ್ಮ ಕಚೇರಿಯಲ್ಲಿ ಯಾವ ಯಾವ ಪಂಚಾಯಿತಿಯಲ್ಲಿ ಯಾವ ವರ್ಕ್ಗಳು social audit ಲೆಕ್ಕ ಪರಿಶೋಧನೆಗೆ ನಾವು ಕಡತಗಳನ್ನು ಸಲ್ಲಿಸಬೇಕಾಗಿರುತ್ತದೆ ಎಂಬುದನ್ನು ನಾವು ಯಾವ್ಯಾವ ಬಂದಿರ್ತವೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದನ್ನು ಯಾವ ರೀತಿ ನೋಡೋದು, ನಮ್ಮ ನಾವು ಮಾಡಿರ್ತಕ್ಕಂಥ ಕೆಲಸಗಳಲ್ಲಿ ಯಾವ್ಯಾವ ನಾವು ನಮ್ಮ ಕಚೇರಿಯಿಂದ ಅನುಷ್ಠಾನ ಮಾಡಿರ್ತಕ್ಕಂಥ ಕಾಮಗಾರಿಗಳ ಫೈಲ್ಗಳು ಯಾವ ಯಾವ ಕಾಮಗಾರಿಗಳು ಫೈಲ್, ಯಾಕೆಂದರೆ ಕೆಲವೊಂದು ಟೈಮ್ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಮಾಡಿದ್ದಂಥ ಕಾಮಗಾರಿಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಪೇಮೆಂಟ್ ಆಗಿರುತ್ತೆ ಅಥವಾ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಪೇಮೆಂಟ್ ಆಗಿರುತ್ತೆ. ಆ ಫೈಲು ಬಂದಿದೆಯೋ ಇಲ್ಲ ಅನ್ನೋದು ಚೆಕ್ ಮಾಡ್ಕೊಳ್ಳೋದು ಹೆಂಗೆ ಎಂಬುದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮೊದಲು ನಿಮ್ಮ ವೆಬ್ ಬ್ರೌಸರ್ನಲ್ಲಿ M G N R G ಅಂತ ಟೈಪ್ ಮಾಡಿ. ಇಲ್ಲಿ ಕಾಣುತ್ತಲ್ಲ ಮಹಾತ್ಮ ಗಾಂಧಿ ನರೇಗಾ ಅಂತ ಫಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿ. ಯಾರು ಯಾರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಯಾಕೆಂದರೆ ನಾವು ಹಾಕ್ತಕ್ಕಂಥ ವಿಡಿಯೋ ನೀವು ಫಸ್ಟಿಗೆ ನೋಡ್ಬೋದು. ಹಾಗಾಗಿ ನಂತರ ಇಲ್ಲಿ ಈ ಥರ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ. ನಂತರ ಇಲ್ಲಿ ಲಾಗಿನ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಡಿ, ಜಸ್ಟ್ ಕರ್ಸರ್ನ ಇಡಿ. ಇಲ್ಲಿ ಕ್ವಿಕ್ ಅಸೆಸ್ ಅಂತ ಬರುತ್ತಲ್ಲ, ಇದರ ಮೇಲೆ ಇಟ್ಕೊಂಡು ಸ್ಟೇಟ್ ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ social audit ಅಂತ ಬರುತ್ತೆ ನೋಡಿ, ಇಲ್ಲಿ social audit ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ download format for social audit ಅಂತ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಸ್ಟೇಟು, ನಮ್ಮದು ಕರ್ನಾಟಕ ಸ್ಟೇಟ್, ಹಾಗಾಗಿ ಕರ್ನಾಟಕ ಸೆಲೆಕ್ಟ್ ಮಾಡ್ಕೊತೀವಿ. ನೆಕ್ಸ್ಟು ಫೈನಾನ್ಷಿಯಲ್ ಇಯರು ಇಪ್ಪತ್ನಾಲ್ಕು ಇಪ್ಪತ್ತೈದು ಇರಲಿ. ಡಿಸ್ಟಿಕ್ಕು ನಿಮಗೆ ಎಕ್ಸಾಂಪಲಿಗೆ ತೋರಿಸ್ತಾ ಇದ್ದೀನಿ, ನಿಮ್ಮ ಪಂ ಪಂಚಾಯತಿಗೆ. ನೆಕ್ಸ್ಟು ಡಿಸ್ಟಿಕ್ ನಿಮ್ಮ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ನಿಮಗೆ ಒಂದು ಎಕ್ಸಾಂಪಲಿಗೆ ತೋರಿಸ್ತೀನಿ ಅಷ್ಟೇ. ಬಳ್ಳಾರಿ ಡಿಸ್ಟಿಕ್ಕಿಂದ ಮಾಡ್ತಕ್ಕಂಥದ್ದು. ಬ್ಲಾಕ್ ನೇಮು ನಿಮಗೆ ಯಾವ್ದು ಸಂಬಂಧಪಡುತ್ತೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಪಂಚಾಯತಿ ನೇಮು ನಿಮಗೆ ಯಾವ್ದು ಸಂಬಂಧಪಡುತ್ತೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ದೇವಲಾಪುರ ಅನ್ನೋದ ಸೆಲೆಕ್ಟ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ social audit ಪೀರಿಯಡ್ ಅಂತ ಇದೆಯಲ್ಲ, ಇದನ್ನು with S A calendar, without S A calendar ಅಂತ ಇದೆ. ಇಲ್ಲಿ ವಿತೌಟ್ ಎಸ್ ಎ ಕ್ಯಾಲೆಂಡರ್ ಅಂತ ನೀವು ಕ್ಲಿಕ್ ಮಾಡಬೇಕು. ಈಗ ಪ್ರೆಸೆಂಟಾಗಿ ನಡೀತಾ ಇರೋದು ಲಾಸ್ಟ್ ಇಯರ್ ಆಡಿಟ್ ಅಲ್ವಾ, ಹಂಗಾಗಿ ನಾವು ಡೇಟ್ನ ಇಲ್ಲಿ ಫ್ರಮ್ ಡೇಟ್ನ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಟೈಪ್ ಮಾಡಿ ಗೆಟ್ ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ social audit report ನಿಮಗೆ ಓಪನ್ ಆಗುತ್ತೆ. ಇದರಲ್ಲಿ ನೀವು ನಿಮಗೆ ಸಂಬಂಧಿಸಿದ ಕಾಮಗಾರಿಗಳು ಯಾವ್ಯಾವ ಬರ್ತವೆ ಅಂತ ನೋಡೋದಾದರೆ ಇಲ್ಲಿ ವರ್ಕ್ ಎಕ್ಸಿಕ್ಯೂಟೆಡ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ.
ನಂತರ ಈ ದೇವಲಾಪುರ ಪಂಚಾಯಿತಿಯಲ್ಲಿ ಯಾವ್ಯಾವ ಕಾಮಗಾರಿಗಳು ನಡೆದಿದ್ವಲ್ಲ ಅವೆಲ್ಲ ಲಿಸ್ಟ್ ನಿಮಗೆ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್ ನೀವು work I D, work name, work category, work start date, last work date, status ಏನಿದೆ, ಆನ್ ಗೋಯಿಂಗ್ ಇದು ಕಂಪ್ಲೀಟ್ ಆಗಿದೆ ಇರೋದು, ಟೋಟಲ್ ಸ್ಯಾಂಕ್ಷನ್ ಆಗಿರೋದು ಅಂದರೆ ಎಸ್ಟಿಮೇಷನ್ನು, ಟೋಟಲ್ ಎಕ್ಸ್ಪೆಂಡಿಚರ್ ಎಷ್ಟಾಗಿದೆ, expenditure during the audit period, audit ಯಾವ ಪೀರಿಯಡ್ನವರೆಗೂ ಬಂದಿದೆ, ಎಕ್ಸ್ಪೆಂಡಿಚರಲ್ಲಿ ಎಲ್ಲಿವರೆಗೂ ಇದೆ ಅಲ್ಲಿವರೆಗೂ ಬಂದಿದೆ ಅಂತ ಇದರಲ್ಲಿ ನೋಡ್ಬೋದು. ನಿಮಗೆ ನಿಮ್ಮ ವರ್ಕು ಇದಾವೆಲ್ಲ ಅಂತ ಸುಮಾರು ಇರ್ತವೆ. ನಿಮ್ಮ ವರ್ಕದು ಕಷ್ಟ ಆದರೆ ಕಂಟ್ರೋಲ್ ಎಫ್ ಅನ್ನ ಟೈಪ್ ಮಾಡಿಕೊಂಡು ನೀವು ನಿಮಗೆ ಸಂಬಂಧಿಸಿದಂತಹ ವರ್ಕೌಟ್ನ ಟೈಪ್ ಮಾಡಿಕೊಂಡು ನೀವು ಕೂಡ ನೋಡ್ಬೋದು. ನೋಡಿ, ಫಾರ್ ಎಕ್ಸಾಂಪಲ್ ತೋರಿಸ್ತೀನಿ ನಾನೀಗ. ಹ್ಞೂ ನೋಡಿರಿ, ಈ ವರ್ಕಿಂದು ಇಲ್ಲಿ ಎಲ್ಲ ಬ್ಲ್ಯಾಂಕ್ ಇದ್ದಾವೆ ನೋಡಿ, ಬಂದಿದೆ ಈ ಫೈಲು ಬಂದಿದೆ ಅಂತ ಹೇಳಿ ಈ ಫೈಲ್ನ ನೀವು ಆಡಿಟಿಗೆ ಸಬ್ಮಿಟ್ ಮಾಡಬೇಕಾಗುತ್ತೆ. ಇದು ಮೆಥಡ್ ನಂಬರ್ ಒಂದು. ನೆಕ್ಸ್ಟು ಇದರಲ್ಲೂ ಕೂಡ ಫಾರ್ಮೆಟ್ ಟೂ ಬಿ ಅಂತ ಇದೆಯಲ್ಲ, ಇದನ್ನು ಕೂಡ ಚೆಕ್ ಮಾಡ್ಕೊಳ್ಳಿ. ವೇಜ್ ಮೆಟೀರಿಯಲ್ ಎರಡು ಆಗಿರ್ತಕ್ಕಂಥದ್ದು ಇದರಲ್ಲಿ ಬಂದಿರುತ್ತೆ. ಇದರಲ್ಲೂ ಕೂಡ ಸೇಮ್ ಆ್ಯಸ್ it is ಅದೇ ರೀತಿ ನೀವು ವರ್ಕ್ನ ವರ್ಕ್ ಕೋಡ್ನ ಸರ್ಚ್ ಮಾಡಿಕೊಂಡು ನಿಮ್ಮ ಫೈಲ್ಗಳು ಯಾವಿದು ಇಲ್ಲ ಅನ್ಸ್ಕಿಲ್ಡು, ನಿಮ್ಮ ಕೊನೆಯಲ್ಲಿ ಬಂದರೆ ಅನ್ಸ್ಕಿಲ್ಡ್ ಪೇಮೆಂಟ್ ಆಗಿದ್ದರೆ ಅನ್ಸ್ಕಿಲ್ಡ್ ಫೈಲ್ಗಳು ಬಂದಿರ್ತವೆ, ಇಲ್ಲ ಅಂದರೆ ಬಂದಿರೋದಿಲ್ಲ. ಇಲ್ಲಿ ಮೆಟೀರಿಯಲ್ ಎಕ್ಸ್ಪೆನ್ಸ್ ಆಗಿರೋದು ಇಲ್ಲಿ ಕೆಳಗಡೆ ಇರುತ್ತೆ, ಸ್ಕಿಲ್ಡ್ ವೇಜಸ್ ಎಂದು ಮೆಟೀರಿಯಲ್ ಇಂದು. ನಿಮ್ಮ ಫೈಲ್ಗಳನ್ನ ಕಂಟ್ರೋಲ್ ಎಫ್ ಮಾಡಿಕೊಂಡು ಚೆಕ್ ಮಾಡಿಕೊಂಡು ನೀವು ನಿಮ್ಮದು ಫೈಲ್ನ ಹುಡ್ಕೋಬೋದು. ನೆಕ್ಸ್ಟು ಮೂರನೇದು ಪೇಮೆಂಟು ವರ್ಕರ್, ಇದರಲ್ಲೂ ಕೂಡ ನೀವು ಒಂದು ಸಲ ಚೆಕ್ ಮಾಡ್ಕೋಬೇಕು. ವಿಡಿಯೋ ಪೂರ್ತಿಯಾಗಿ ನೋಡಿ, ದಯವಿಟ್ಟು ಸ್ಕಿಪ್ ಮಾಡಬೇಡಿ. ನೋಡಿ ಸರ್, ಇದರಲ್ಲೂ ಯಾವ್ಯಾವ ವರ್ಕರ್ಸಿಗೆ ಪೇಮೆಂಟ್ ಆಗಿದೆ ಅನ್ನೋದು ಇದರಲ್ಲಿ ತಿಳಿಯುತ್ತೆ. ಇದರಲ್ಲೂ ಕೂಡ ಇದರಲ್ಲಿ ನಿಮ್ಮ ವರ್ಕ್ಗಳು ಯಾವಿದ್ದಾವೆ ಅಂತ ಇದರಲ್ಲಿ ಅಂದರೆ ವರ್ಕೌಟ್ ಸಿಗಲ್ಲ, ಬಟ್ ಇಂಥ ಜಾಬ್ ಕಾರ್ಡ್ನ ಇಂಥ ಇದಕ್ಕೆ ಹಾಕೊಂಡಿದ್ದಾರೆ ಅಂತ ಗೊತ್ತಾಗುತ್ತೆ. ಬಟ್ ನೀವೇನು ಮಾಡಬೇಕು ಅಂದರೆ ಇಲ್ಲಿ ಟೂ ಬಿ ಟೂ ಎ ಇದೆಯಲ್ಲ, ಇವೆರಡರಲ್ಲಿ ಚೆಕ್ ಮಾಡಿಕೊಂಡು ನೀವು ನಿಮ್ಮ ಫೈಲ್ನ ಆಡಿಟಿಗೆ ಕಳಿಸ್ಕೊಡ್ಬೇಕಾಗತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.